ಅಂಬೇಡ್ಕರ್ ಅವರ ಸಂವಿಧಾನವೇ ನಮ್ಮ ಶಕ್ತಿ, ನಮ್ಮ ಶಕ್ತಿ, ನಮ್ಮ ಶಕ್ತಿ, ನಮ್ಮ ಶಕ್ತಿ, ನಮ್ಮ ಶಕ್ತಿ. ಸಂವಿಧಾನ ವಿರೋಧಿಗೆ ಅವರಿಗೆ ಭಾರತ ಸಂವಿಧಾನ ಶಿಲ್ಪಿ ಡಾಕ್ಟರ್ ದೇಶದ್ರೋಹಿಗಳು, ದೇಶದ್ರೋಹಿಗಳು,
ಸಂವಿಧಾನ ವಿರೋಧಿಗಳು, ದೇಶದ್ರೋಹಿಗಳು, ದೇಶದ್ರೋಹಿಗಳು.
ಅಮಿತ್ ಶಾ ಅವರು ಹತ್ತೊಂಬತ್ತನೇ ತಾರೀಕು, ಇದೇ ತಿಂಗಳು ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು, ಹದಿನೆಂಟನೇ ತಾರೀಕು ಮಾತನಾಡಿದ್ದಾರೆ ಅವರು ಸಾಯಂಕಾಲ. ಹತ್ತೊಂಬತ್ತನೇ ತಾರೀಕು ಪತ್ರಿಕೆಯಲ್ಲಿ ಪ್ರಕಟ ಆಗಿದೆ. ಆ ಪ್ರಕಟ ಆಗಿರ್ತಕ್ಕಂಥದ್ದು ಏನ್ ಮಾತನಾಡಿದಾರೆ ಅಂತೇಳಿ ಅವರು ಫೋಟೋ ಸಮೇತ ಹಾಕಿದ್ದಾರೆ ಪ್ರಜಾವಾಣಿಯವರು. ಅದನ್ನ ಹೇಳಿಬಿಟ್ಟು ನನ್ನ ಕೆಲವೇ ಕೆಲವು ಮಾತುಗಳನ್ನ ತಮ್ಮ ಮುಂದೆ ಮಂಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಬಂಧುಗಳೇ, ಅವರು ಯಾರನ್ನೂ ಕೂಡ ಇದರಲ್ಲಿ ಪ್ರಕಟ ಮಾಡಿದ್ದಾರೆ, ಮತ್ತೆ ಕನ್ನಡದಲ್ಲೂ ಕೂಡ ಪ್ರಕಟ ಮಾಡಿದ್ದಾರೆ. ಅಂಬೇಡ್ಕರ್, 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 ಅಂಬೇಡ್ಕರ್ ಎಂದು ಹೇಳುವುದು ಈಗ ಶೋ ಇಷ್ಟೊಂದು ಬಾರಿ ದೇವರ ಹೆಸರು ಹೇಳಿದ್ರೆ ಏಳು ಜನ್ಮಗಳವರೆಗೆ ಸ್ವರ್ಗ ಪ್ರಾಪ್ತಿ ಆಗ್ತಾ ಇತ್ತು ಅಂತ ಅಮಿತ್ ಶಾ ಅವರು ಹೇಳಿದ್ದಾರೆ. ಯಾರು ಈಗಲೂ ಕೂಡ ಐದು ಸಾವಿರ ವರ್ಷಗಳಿಂದ ಸ್ವರ್ಗದಲ್ಲಿದ್ದಾರೆ, ನರಕದಲ್ಲಿ ಯಾರಿದ್ದಾರೆ ಅಂತ ಹೇಳ್ಬಿಟ್ಟು ನಾನೀಗ ತಮ್ಮ ಮುಂದೆ ಮಂಡನೆ ಮಾಡ್ತೇನೆ. ಸಮಾನತೆಯ ಪಾಠವನ್ನ ಯಾರಿಗೆ ಕಲಿಸಬೇಕು? ಅದು ಯಾರಿಂದ ಸಾಧ್ಯ? ನಿಮ್ಮಿಂದ ಸಾಧ್ಯ ಇಲ್ಲ ಅನ್ನೋದು ಈಗಾಗಲೇ ಸಾಬೀತಾಗಿದೆ. ಈಗ ಈ ಮೂಲಕ ಸಂವಿಧಾನವನ್ನ ತುಳಿದು ಈ ಸಂವಿಧಾನವನ್ನು ತರಬೇಕನ್ನೋದೇ ನಿಮ್ಮ ಉದ್ದೇಶ, ನಮ್ಗೆ ಚೆನ್ನಾಗಿ ಗೊತ್ತಿದೆ. ಇದು ಎಲ್ಲ ನೌಕರರು, ಎಲ್ಲ ಬಂಧುಗಳು, ಎಲ್ಲ ವಿದ್ಯಾವಂತರು, ಎಲ್ಲ ಅಲ್ಪಸಂಖ್ಯಾತರು, ಹಿಂದುಳಿದವರು, ಶೋಷಿತರು, ಎಸ್ ಸಿ ಎಸ್ ಟಿಗಳು, ಇವರೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ನಿಜವಾದ ನಿಮ್ಗೆ ಅಪಾಯ ಸಾಧ್ಯತೆ. ಯಾಕೆ ಎರಡು ಸಾವಿರದ ಇಪ್ಪತ್ತೈದು ವರ್ಷ ಮೂರು ವರ್ಷ ಆಗುತ್ತೆ. ಆ ಮೂರು ವರ್ಷದಲ್ಲಿ ಏನಾದರೂ ದೇಶದಲ್ಲಿ ಅವಲಂಬನೆ ಮಾಡಬೇಕಂತ ಹೇಳಿ ಪ್ರಾರಂಭ ಮಾಡಿದ್ದಾರೆ, ಕಾದಿದ್ದಾರೆ. ಆ ಅವಲಂಬನೆಗೆ ನಾವೆಲ್ಲರೂ ಕೂಡ ಇವತ್ತೇ ಸಜ್ಜಾಗಬೇಕು. ಇವತ್ತೇ ಈ ವೇದಿಕೆ ಮುಂದುವರೆಯಬೇಕು, ಎಲ್ಲಿಗೆ ಸ್ಟಾಪ್ ಆಗಬಾರ್ದು. ಎರಡ್ ಸಾವಿರದ ಇಪ್ಪತ್ತೈದು ವರ್ಷ ಏಪ್ರಿಲ್ ಮೂರು ವರ್ಷ ಆಗುತ್ತೆ. ಅದಕ್ಕೆ ಒಬ್ಬ ಮಂತ್ರಿ ಅವರ ಕ್ಯಾಬಿನೆಟ್ ನಲ್ಲಿ ಒಬ್ಬ ಮಂತ್ರಿ ಮಾತನಾಡಿದಕ್ಕೆ ಅಂಬೇಡ್ಕರ್ಗೆ ಅವಹೇಳನಕಾರವಾದಂತಹ ಮಾತುಗಳನ್ನು ಹೇಳಿದ್ದಕ್ಕೆ ಈ ದೇಶದ ಸಾಂಸ್ಕೃತಿಕ ನಾಯಕರಾದಂತ ಆಂಧ್ರದ ಗದ್ದಾರ್ ಅವರು ಒಂದು ಮಾತು ಹೇಳಿದ್ರು. ಆ ಮಾತನ್ನ ನೆನಪು ಮಾಡಿ ನನ್ನ ಮಾತನ್ನ ಮುಂದುವರಿಸ್ತೇನೆ.
ಅವನು ಅರುಣ್ ಶೌರಿ, ಅವ್ರು ನಿಮ್ಗೆ ಗೊತ್ತಿದ್ರು ಇರ್ಬೋದು. ಹೊರಗೆ ಅರುಣ್ ಶೌರಿ ಅಂಬೇಡ್ಕರ್ అంటే ఎవరనుకున్నావురా? అంబేద్కర్ అంటే వీధిలో పడిందో వాళ్ళ హృదయములో వెలుగుతున్న దీపం, దీపం, దీపం ಅಂತಂದು ಹೇಳಿದ್ರು. ಅಂದ್ರೆ ಅದು ಕನ್ನಡದಲ್ಲಿ ಹೇಳ್ತೇನೆ ನಿಮ್ಗೆ. ಅಂಬೇ ಅರುಣ್ ಶೌರಿ ಅಂಬೇಡ್ಕರ್ ಅಂದ್ರೆ ಯಾರಂತ ತಿಳ್ಕೊಂಡಿದೀಯ ನೀನು? ಅಂಬೇಡ್ಕರ್ ಅಂದ್ರೆ ಈ ಬೀದಿಯಲ್ಲಿ ಬಿದ್ದವರ ಹೃದಯಗಳಲ್ಲಿ ಮಿನುಗುತ್ತಿರುವ ದೀಪ, ಮಿನುಗುತ್ತಿರುವ ದೀಪ ಅಂತಂದು ಹೇಳ್ಬಿಟ್ಟು ಹೇಳಿದ್ರು ಅರುಣ್ ಶೌರಿಗೆ. ಅದೇ ಮಾತನ್ನ ನಾನು
ಆಕಸ್ಮಿಕ ಏನಲ್ಲ, ಅದು ಉದ್ದೇಶಪೂರ್ವಕವಾಗಿ ಮಾತಾಡ್ತಿದ್ದಾರೆ. ಅದು ಕಳೆದ ಹತ್ತು ವರ್ಷಗಳಿಂದ ಮುಂಚೆಗೆ ಅಂಬೇಡ್ಕರ್ ಅವರ ಸಿದ್ಧಾಂತದ ಮೇಲೆ, ಅಂಬೇಡ್ಕರ್ ಸ್ಟಡಿ ಸೆಂಟರ್ಗಳ ಮೇಲೆ, ಅಂಬೇಡ್ಕರ್ ಫಾಲೋವರ್ಸ್ ಮೇಲೆ ನಿರಂತರವಾಗಿ ಹಲ್ಲೆ ಮಾಡ್ಕೊಂಡು ಬಂದಿರುವುದು ಗೊತ್ತಿರುವಂತ ಹಿಂದೆ. ಇದಕ್ಕೆ ಕಾರಣ ಏನಂತಂದ್ರೆ, ಈ ದೇಶದಲ್ಲಿರುವ ಬ್ರಾಹ್ಮಣವಾದಕ್ಕೆ ಒಂದು ಉತ್ತರದಾಯಕವಾಗಿರುವುದು ಅಂತಂದ್ರೆ ಏಕೈಕ ಅಂಬೇಡ್ಕರ್ ವಾದ ಮಾತ್ರ. ಅಂಬೇಡ್ಕರ್ ವಾದವನ್ನ ನಾಶಗೊಳಿಸಿದರೆ ಈ ದೇಶದೊಳಗೆ ಬ್ರಾಹ್ಮಣವಾದವನ್ನ ಇನ್ನು ಐದು ಸಾವಿರ ವರ್ಷ ಸ್ಥಾಪಿಸಬಹುದು ಅನ್ನೋದನ್ನ ಅವ್ರು ಚೆನ್ನಾಗಿ ಅರ್ಥ ಮಾಡ್ತಾರೆ. ಈ ಕಾರಣಕ್ಕೆ ಅಂಬೇಡ್ಕರ್ ಬೇಡವಾದ ಅಂಬೇಡ್ಕರ್ ಸಿದ್ಧಾಂತ.
ಜೈ ಭೀಮ್, ಜೈ ಭೀಮ್.
ಇದನ್ನು ನಾವು ಇಡೀ ಭಾರತ ದೇಶದ ವಾತಾವರಣ ನೋಡ್ತಾ ಇದ್ದೀವಿ. ನಮ್ಮನ್ನ ಆಳ್ತಕ್ಕಂತ ಕೇಂದ್ರ ಮಂತ್ರಿಗಳು, ಗೃಹ ಮಂತ್ರಿಗಳಾದಂತಹ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಯಾವ ರೀತಿ ಮಾತಾಡಿದ್ರು ಅಂತ ತಮಗೆ ಎಲ್ಲ ನೋಡಿರ್ತೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅಂಬೇಡ್ಕರ್ ಮಾತಾಡ್ತಾರೆ. ಅಂಬೇಡ್ಕರ್ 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 ಅಂತ ಏನು ಹೇಳ್ತಿಲ್ಲ, ಅದು ಒಂದು ಫ್ಯಾಷನ್ ಆಗ್ಬಿಟ್ಟಿದೆ. ಅದೇ ಜಾಗದಲ್ಲಿ ಯಾವ್ದಾದ್ರು ಬೇರೆ ಜನರು ಹೇಳ್ಬಿಟ್ಟಿದ್ರೆ ಆ ಅವರಿಗೆ ಅಟ್ಲೀಸ್ಟ್ ಕೊನೆ ಪಕ್ಷ ಏಳು ಜನ ಒಂದು ಸ್ವರ್ಗ ಆದ್ರೂ ಕೊಡ್ತಾ ಇರ್ತೇವೆ ಅಂತ ಹೇಳುವಂತ ಅವನಿಗೆ ನೀಚ ಮನಸ್ಥಿತಿ. ಇದು ಎಂತ ಮನಸ್ಥಿತಿ? ನೀಚ ಮನಸ್ಥಿತಿ, ಮನುವಾದಿಗಳ ಮನಸ್ಥಿತಿ ಎದ್ದು ಕಾಣುವ ರೀತಿಯಲ್ಲಿ ಅವ್ರು ಹೇಳಿರೋದನ್ನ ನಾವು ಕಣ್ಣಾರೆ ಕಣ್ಣಾರೆ ಕೇಳಿದ್ರು, ಕಣ್ಣಾರೆ ನೋಡಿದ್ವಿ. ಇದು ಅವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಒಂದು ಸ್ವಲ್ಪ ಅರಿವಿಲ್ಲ ಅಂತ ನನಗೆ ಹೇಳಿ ಬರ್ತದೆ. ಇಡೀ ಪ್ರಪಂಚ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹಾಡಿ ಹೊಗಳ್ತಾ ಇದ್ದಾರೆ. ನಮ್ಮ ದೇಶದ ಒಬ್ಬ ಹೆಮ್ಮೆಯ ವ್ಯಕ್ತಿಯಾಗಿರುವಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ನೀವು ನೀಚ ಮನಸ್ಥಿತಿ ಅಂತ ಹೇಳಿರೋದು ನಿಜವಾಗಿಯೂ ತುಂಬಾ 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 ಖಂಡನೀಯ ಸಂಗತಿ ಅಂತ ನಾನು ಹೇಳಕ್ ಬಯಸ್ತೇನೆ.